ಆತ್ಮೀಯ ಸ್ನೇಹಿತರೆ, ಈ ದಿನ Dharma Samadrust ಗದ್ಯ ಭಾಗದ ಪ್ರಶ್ನೋತ್ತರ ಹಾಗೆ ಭಾಷಾ ಚಟುವಟಿಕೆ ನೋಡೋಣ. Dharma Samadrust ಶಾಸನ ಪರಿಚಯ. ಶಾಸನದ ಹೆಸರು ಬುಕ್ಕರಾಯನ ಶಾಸನ. ಶಾಸನದ ಕಾಲ 1368. ಸ್ಥಳ ವಿಜಯನಗರ ಸಾಮ್ರಾಜ್ಯ. ಅರಸ ವೀರಬುಕ್ಕರಾಯ. ಆಕಾರ ಗ್ರಂಥ BM ಶ್ರೀ ಅವರು ಸಂಪಾದಿಸಿದ ಕನ್ನಡ ಬಾವುಟ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬುಕ್ಕರಾಯನ ಹಿರಿಮೆ ಏನು? ಬುಕ್ಕರಾಯನು ಭಾಷೆಗೆ ತಪ್ಪುವವರನ್ನು ಸಹಿಸದಿರುವುದು ಮತ್ತು ಶ್ರೀಮನ್ ಮಹಾಮಂಡಳೇಶ್ವರ ರಾಯರ ಗಂಡ ಎಂಬ ಹಿರಿಮೆಗೆ ಪಾತ್ರನಾಗಿದ್ದನು. ಬುಕ್ಕರಾಯನ ರಾಜ್ಯಭಾರ ಕಾಲದಲ್ಲಿ ಯಾರೊಳಗೆ ಸಂವಾದ ನಡೆಯಿತು? ಬುಕ್ಕರಾಯನ ರಾಜ್ಯಭಾರ ಕಾಲದಲ್ಲಿ ನಾಡಿನ ಭವ್ಯ ಜನರಾದ ಜೈನರಿಗೂ ವೈಷ್ಣವ ಭಕ್ತರಿಗೂ ಸಂವಾದ ನಡೆಯಿತು. ನಾಡ ಭವ್ಯ ಜನರು ಬುಕ್ಕರಾಯನ ಬಳಿ ಏನೆಂದು ಬಿನ್ನಹ ಮಾಡಿದರು? ನಾಡ ಭವ್ಯ ಜನರು ಬುಕ್ಕರಾಯನ ಬಳಿ ಬಂದು ವೈಷ್ಣವ ಭಕ್ತರು ಮಾಡುವ ಅನ್ಯಾಯಗಳನ್ನು ಹೇಳಿ ನ್ಯಾಯ ಒದಗಿಸುವಂತೆ ಬಿನ್ನಹ ಮಾಡಿದರು. ಶ್ರೀ ವೈಷ್ಣವರೊಡನೆ ಮಹಾರಾಜನು ಏನು ಹೇಳಿದನು? ಬುಕ್ಕರಾಯನು ವೈಷ್ಣವರು ಹಾಗೂ ಜೈನ ಪ್ರಮುಖರ ಕೈಹಿಡಿದು ಸಾಮರಸ್ಯದಿಂದ ಬಾಳಬೇಕೆಂದು, ವೈಷ್ಣವ ಧರ್ಮಕ್ಕೂ ಜೈನ ಧರ್ಮಕ್ಕೂ ಭೇದವಿಲ್ಲವೆಂದು ಹೇಳಿದನು. ರಾಯನು ವಿಧಿಸಿದ ಕಟ್ಟಳೆಯನ್ನು ಮೀರಿದರೆ ಆಗುವ ಪರಿಣಾಮವೇನು? ರಾಯನು ವಿಧಿಸಿದ ಕಟ್ಟಳೆಯನ್ನು ಮೀರಿದರೆ ರಾಜದ್ರೋಹಿಯಾಗುವನು ಎಂದು ಹೇಳಲಾಗುತ್ತದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. Dharma Samadrust ಪಾಠದಲ್ಲಿ ರಾಮಾನುಜಾಚಾರ್ಯರ ಗುಣವಿಶೇಷತೆಯನ್ನು ಹೇಗೆ ಕೊಂಡಾಡಲಾಗಿದೆ? Dharma Samadrust ಪಾಠದಲ್ಲಿ ರಾಮಾನುಜಾಚಾರ್ಯರನ್ನು ಪಾಷಾಂಡ, ನಾಸ್ತಿಕ, ಸಾಗರ ಮಹಾ ಬಡಬ, ಮುಖಾಗ್ನಿಯಂತಿರುವವರು, ಶ್ರೀರಂಗರಾಜ, ಪಾದಕಮಲಗಳಲ್ಲಿ ಮೂಲ ದಾಸರಾದವರು, ಶ್ರೀ ವಿಷ್ಣುಲೋಕ ಮುನಿಮಂಟಪ ಮಾರ್ಗದಾಯಿಗಳು, ಯತಿರಾಜ ರಾಜರಂತಿರುವವರು ಎಂದು ಕೊಂಡಾಡಲಾಗಿದೆ. ಬುಕ್ಕರಾಯನು ನಡೆಸಿದ ಧರ್ಮಸಭೆಗೆ ಯಾರನ್ನೆಲ್ಲ ಆಹ್ವಾನಿಸಿದನು? ಬುಕ್ಕರಾಯನು ನಡೆಸಿದ ಧರ್ಮಸಭೆಗೆ ಕೋವಿಲ್ ತಿರುಮಲೆ, ಪೆರುಮಾಳ್ ಕೋವಿಲ್, ತಿರುನಾರಾಯಣಪುರ ಮುಖ್ಯರಾದ ಎಲ್ಲ ಆಚಾರ್ಯರು, ಸಾತ್ವಿಕರು, ಮೋಷ್ಟಿಕರು, ತಿರುಪಣಿ, ತಿರುವಿಡಿ ತಣ್ಣೀರವರು, ಅಕ್ಕಸಾಲಿಗರು, ಜಲಗಾರರು, ಸಾಮಂತರು, ಅಲೆಮಾರಿಗಳು, ಜಾಂಬುವ ಕುಲದವರು, 18 ನಾಡ ವೈಷ್ಣವರು, ಮಲೆನಾಡು ಪ್ರದೇಶದಲ್ಲಿ ವಾಸಿಸುವ ವಿಶೇಷವಾದ ಜನರು ಮುಂತಾದವರನ್ನು ಆಹ್ವಾನಿಸಿದನು. ಜೈನ ಧರ್ಮದ ಸುಧಾರಣೆಗಾಗಿ ಬುಕ್ಕರಾಯನು ಕೈಗೊಂಡ ಕ್ರಮಗಳೇನು? ಜೈನ ಧರ್ಮದ ಸುಧಾರಣೆಗಾಗಿ ಬುಕ್ಕರಾಯನು ಸಮಸ್ತ ರಾಜ್ಯದ ಜೈನ ಮತದ ಜನಗಳ ಅನುಮತದಿಂದ ಬೆಳಗುಳದ ಪುಣ್ಯಕ್ಷೇತ್ರದಲ್ಲಿ ವೈಷ್ಣವ ಅಂಗರಕ್ಷೆಗಾಗಿ ಸಮಸ್ತ ರಾಜ್ಯದೊಳಗೆ ಇರುವಂತಹ ಜೈನರ ಬಾಗಿಲು ಕಟ್ಟಳೆಯಾಗಿ ಮನೆ ಮನೆಗೆ ವರ್ಷಕ್ಕೆ ಒಂದು ಹಣ ಕೊಡುವುದು, ಹಾಗೆ ಸಂಗ್ರಹಿಸಿದ ಆ ಒಂದು ಹಣದಿಂದ ದೇವರ ಅಂಗರಕ್ಷೆಗೆ 20 ಆಳುಗಳನ್ನು ನೇಮಿಸಿ ಉಳಿದ ಹೊನ್ನಿನಿಂದ ಜೀರ್ಣಾವಸ್ಥೆಯಲ್ಲಿರುವ ಜಿನಾಲಯಗಳಿಗೆ ಸುಣ್ಣ ಬಳಿಸುವುದು ಎಂದು ಶಾಸನ ಬರೆಸಿದನು. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಬುಕ್ಕರಾಯನು ತನ್ನ ಆಳ್ವಿಕೆಯಲ್ಲಿ ಧರ್ಮ ಸಮದೃಷ್ಟಿಯನ್ನು ಹೇಗೆ ಆಚರಣೆಗೆ ತಂದನು? ಬುಕ್ಕರಾಯನು ತನ್ನ ಆಳ್ವಿಕೆಯ ಕಾಲದಲ್ಲಿ ಜೈನರಿಗೂ ವೈಷ್ಣವರಿಗೂ ಕಲಹವುಂಟಾದಾಗ ಅದನ್ನು ಸರಿಪಡಿಸಲು ಕೋವಿಲ್ ತಿರುಮಲೆ, ಪೆರುಮಾಳ್ ಕೋವಿಲ್, ತಿರುನಾರಾಯಣಪುರ ಮುಖ್ಯ ಕ್ಷೇತ್ರಗಳ ಸಕಲಾರ್ಚಕರು, ಸಕಲ ಧರ್ಮಾನುಯಾಯಿಗಳು, ಸಕಟ ಸಾತ್ವಿಕರು, ಮೋಷ್ಟಿಕರು, ತಿರುಪಣಿ, ತಿರುವಿಡಿ ತಣ್ಣೀರವರು, 48 ಕುಲದವರು ಮುಂತಾದವರನ್ನು ಒಳಗೊಂಡ 18 ನಾಡಿನವರನ್ನು ಬುಕ್ಕರಾಯನು ಧರ್ಮಸಭೆಗೆ ಆಹ್ವಾನಿಸಿದನು. ವೈಷ್ಣವರ ಕೈಯಲ್ಲಿ ಜೈನರ ಕೈಯನ್ನಿಟ್ಟು ಜೈನ ಧರ್ಮಕ್ಕೂ ವೈಷ್ಣವ ಧರ್ಮಕ್ಕೂ ಭೇದವಿಲ್ಲವೆಂದು ಹೇಳಿದನು ಮತ್ತು ಜೈನ ಧರ್ಮಕ್ಕೆ ಈ ಹಿಂದೆ ಇದ್ದಂತೆ ಪಂಚಮಹಾವಾದ್ಯಗಳು ಕಲಶವು ಸಲ್ಲಬೇಕೆಂದು ಭಕ್ತರ ವೈಷ್ಣವರ ದೆಸೆಯಿಂದ ಜೈನರಿಗೆ ಹಾನಿಯುಂಟಾದರೆ ಅದನ್ನು ವೈಷ್ಣವರು ತಮ್ಮ ಹಾನಿಯೆಂದು ಭಾವಿಸಬೇಕೆಂದು ಹೇಳಿದನು. ಸಮಸ್ತ ರಾಜ್ಯದ ಜೈನ ಮತದ ಜನಗಳ ಅನುಮತದಿಂದ ಬೆಳುಗುಳದ ಪುಣ್ಯಕ್ಷೇತ್ರದಲ್ಲಿ ವೈಷ್ಣವ ಅಂಗರಕ್ಷೆಗಾಗಿ ಸಮಸ್ತ ರಾಜ್ಯದೊಳಗೆ ಇರುವಂತಹ ಜೈನರ ಬಾಗಿಲು ಕಟ್ಟಳೆಯಾಗಿ ಮನೆ ಮನೆಗೆ ವರ್ಷಕ್ಕೆ ಒಂದು ಹಣ ಕೊಡುವುದು, ಹಾಗೆ ಸಂಗ್ರಹಿಸಿದ ಆ ಒಂದು ಹಣದಿಂದ ದೇವರ ಅಂಗರಕ್ಷೆಗೆ 20 ಆಳುಗಳನ್ನು ನೇಮಿಸಿ ಉಳಿದ ಹೊನ್ನಿನಿಂದ ಜೀರ್ಣಾವಸ್ಥೆಯಲ್ಲಿರುವ ಜಿನಾಲಯಗಳಿಗೆ ಸುಣ್ಣ ಬಳಿಸುವುದು ಎಂದು ಶಾಸನ ಬರೆಸಿದನು. ಹೀಗೆ ಧರ್ಮ ಸಮದೃಷ್ಟಿಯನ್ನು ಆಚರಣೆಗೆ ತಂದನು. ಸಂದರ್ಭದೊಂದಿಗೆ ಸ್ವಾರಸ್ಯ ವಿವರಿಸಿ. ಪಾಷಾಂಡಸಾಗರ ಮಹಾಬಡವಾಮುಖಾಗ್ನಿ. ಈ ವಾಕ್ಯವನ್ನು ಶ್ರೀ BM Shri ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆಯ್ದು ಧರ್ಮ ಸಮದೃಷ್ಟಿ ಶಾಸನದಿಂದ ಆರಿಸಲಾಗಿದೆ. ಈ ಮಾತನ್ನು ರಾಮಾನುಜಾಚಾರ್ಯರ ಗುಣವಿಶೇಷತೆಯ ಬಗ್ಗೆ ಹೇಳಲಾಗಿದೆ. ಸಂದರ್ಭ: ವಿಜಯನಗರ ಸಾಮ್ರಾಜ್ಯದ ರಾಜ ವೀರಬುಕ್ಕರಾಯನ ಕಾಲದ ಧರ್ಮ ಸಮದೃಷ್ಟಿ ಶಾಸನದ ಪ್ರಾರಂಭದಲ್ಲಿ ಶ್ರೀ ರಾಮಾನುಜಾಚಾರ್ಯರನ್ನು ಸ್ಮರಿಸುವ ಸಂದರ್ಭದಲ್ಲಿ ಶಾಸನಕಾರನು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಸಮುದ್ರ ಮಧ್ಯದಲ್ಲಿ ಬಡಬಾನಲ ಇರುವಂತೆ ನಾಸ್ತಿಕರ ನಡುವೆ ಶ್ರೀ ರಾಮಾನುಜಾಚಾರ್ಯರು ಆಸ್ತಿಕರಾಗಿ ಶೋಭಿಸುತ್ತಿದ್ದರು ಎಂಬುದನ್ನು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಎಲ್ಲ ರಾಜ್ಯದೊಳಗುಳ್ಳಂತಹ ಬಸ್ತಿಗಳಿಗೆ ಶ್ರೀ ವೈಷ್ಣವರು ಶಾಸನವನಟ್ಟು ಪಾಲಿಸುವರು. ಈ ವಾಕ್ಯವನ್ನು ಶ್ರೀ BM Shri ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆಯ್ದು ಧರ್ಮ ಸಮದೃಷ್ಟಿ ಶಾಸನದಿಂದ ಆರಿಸಲಾಗಿದೆ. ಈ ಮಾತನ್ನು ವೀರಬುಕ್ಕರಾಯನು ಧಾರ್ಮಿಕ ಸಭೆಯಲ್ಲಿ ಹೇಳುವನು. ಸಂದರ್ಭ: ರಾಜನಾದ ವೀರಬುಕ್ಕರಾಯನು ಧಾರ್ಮಿಕ ಸಭೆಯಲ್ಲಿ ಹೇಳಿದನು. ಶ್ರೀ ವೈಷ್ಣವರು ಹಾಗೂ ಜೈನರ ನಡುವೆ ಸಂಘರ್ಷ ಉಂಟಾದ ಸಮಯದಲ್ಲಿ ಸಭೆ ಕರೆದು ಅವರ ಕೈಕೈ ಹಿಡಿಸಿ ಸಾಮರಸ್ಯದಿಂದ ಇರುವಂತೆ ಸೂಚಿಸಿದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಶ್ರೀ ವೈಷ್ಣವರು ಜೈನ ಬಸದಿಗಳನ್ನು ಗೌರವಿಸಬೇಕು ಎಂದು ಶಾಸನ ಬರೆಸಿರುವುದರಲ್ಲಿ ರಾಜನಾದ ವೀರಬುಕ್ಕರಾಯನ ಧರ್ಮ ಸಮದೃಷ್ಟಿಯನ್ನು ಕಾಣಬಹುದಾಗಿದೆ. ಮಿಕ್ಕ ಹೊನ್ನಿಂಗೆ ಜೀರ್ಣ ಜಿನಾಲಯಂಗಳಿಗೆ ಸೊದೆಯನ್ನಿಕ್ಕುವುದು. ಈ ವಾಕ್ಯವನ್ನು BM Shri ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆಯ್ದು ಧರ್ಮ ಸಮದೃಷ್ಟಿ ಶಾಸನದಿಂದ ಆರಿಸಲಾಗಿದೆ. ಈ ಮಾತನ್ನು ವೀರಬುಕ್ಕರಾಯನು ಧಾರ್ಮಿಕ ಸಭೆಯಲ್ಲಿ ಹೇಳಿದ್ದಾನೆ. ಸಂದರ್ಭ: ರಾಜನಾದ ವೀರಬುಕ್ಕರಾಯನು ಜೈನ ಧರ್ಮದ ಸುಧಾರಣೆಗಾಗಿ ಕೈಗೊಳ್ಳಬೇಕಾದ ಕಾರ್ಯಗಳನ್ನು ಸೂಚಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಜೀರ್ಣಾವಸ್ಥೆಯಲ್ಲಿರುವ ಜಿನಾಲಯಗಳಿಗೆ ಸುಣ್ಣ ಬಳಿದು ಪುನಶ್ಚೇತನಗೊಳಿಸಬೇಕು ಎಂಬ ವಿಶಾಲ ಮನೋಭಾವನೆಯನ್ನು ಈ ಮಾತಿನಲ್ಲಿ ಕಾಣಬಹುದಾಗಿದೆ.
ಈ ಮಾಡಿದ ಕಟ್ಟಳೆಯನ್ನು ಅವನೊಬ್ಬನು ಮೀರಿದವನು ರಾಜದ್ರೋಹಿಯೆಪ್ಪನು. ಈ ವಾಕ್ಯವನ್ನು BM Shri ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆಯ್ದು Dharma Samadrust ಶಾಸನದಿಂದ ಆರಿಸಲಾಗಿದೆ. ಈ ಮಾತನ್ನು ವೀರಬುಕ್ಕರಾಯನು ಧಾರ್ಮಿಕ ಸಭೆಯಲ್ಲಿ ಹೇಳಿದ್ದಾನೆ. ಸಂದರ್ಭ: ರಾಜನಾದ ವೀರಬುಕ್ಕರಾಯನು ಶ್ರೀ ವೈಷ್ಣವರು ಹಾಗೂ ಜೈನರ ನಡುವೆ ಸಂಘರ್ಷ ಉಂಟಾದ ಸಮಯದಲ್ಲಿ ಸಭೆ ಕರೆದು ಅವರ ಕೈಕೈ ಹಿಡಿಸಿ ಸಾಮರಸ್ಯದಿಂದ ಇರುವಂತೆ ಸೂಚಿಸಿ ಶಾಸನ ಮಾಡಿದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ರಾಜನು ಮಾಡಿದ ಶಾಸನವನ್ನು ಯಾರೂ ಮೀರಬಾರದು, ಮೀರಿದರೆ ಅವರಿಗೆ ರಾಜದ್ರೋಹಿಗೆ ಆಗುವ ಶಿಕ್ಷೆಯು ಆಗುತ್ತದೆ ಎಂದು ಎಚ್ಚರಿಕೆಯನ್ನು ಈ ಮಾತಿನಲ್ಲಿ ಕಾಣಬಹುದಾಗಿದೆ. ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಪದವನ್ನು ತುಂಬಿರಿ. ರಾಮಾನುಜೋ ವಿಜಯತೆ ಯತಿರಾಜ ರಾಜಃ. ಜೈನ ದರ್ಶನಕ್ಕೆ ಪೂರ್ವ ಮರ್ಯಾದೆಯಲು ಪಂಚಮಹಾವಾದ್ಯಗಳು ಕಳಶವೂ ಸಲ್ಲುವುದು. ವೈಷ್ಣವರು ಜೈನರು ಒಂದು ಭೇದವಾಗಿ ಕಾಣಲಾಗದು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ವೃದ್ಧಿ ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಅ ಆಕಾರಗಳಿಗೆ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಎಣ್ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಸಂಸ್ಕೃತ ವ್ಯಾಕರಣದಲ್ಲಿ ಕೆಲವು ಸಂಜ್ಞೆಗಳನ್ನು ಮಾಡಿ ಕೊಳ್ಳಲಾಗಿದೆ. ಅವುಗಳಲ್ಲಿ ಎಣ್ ಎಂಬುದು ಸಂಜ್ಞೆಯೂ ಒಂದು. ಯ, ರ, ಲ, ವ ಎಂಬ ನಾಲ್ಕು ವ್ಯಂಜನಗಳನ್ನು ಎಣ್ ಅಕ್ಷರಗಳೆಂದು ಗುರುತಿಸಲಾಗಿದೆ. ಸಂಧಿಯಾಗುವಾಗ ಎಣ್ ಅಕ್ಷರಗಳಲ್ಲಿ ಯಾವುದಾದರೂ ಒಂದು ಅಕ್ಷರ ಆದೇಶವಾಗಿ ಬಂದರೆ ಅದೇ ಎಣ್ ಸಂಧಿ. ಉದಾಹರಣೆಗೆ ಅತ್ಯಂತ ಅಣ್ವಸ್ತ್ರ ಮತ್ತು ಪಿತ್ರಾರ್ಜಿತ. ನೀಡಿರುವ ಪದಗಳನ್ನು ವಿಂಗಡಿಸಿ ಸಂಧಿಯನ್ನು ಹೆಸರಿಸಿ. ಚರಣಾಂಬುಜ, ಚರಣ ಪ್ಲಸ್ ಅಂಬುಜ, ಸವರ್ಣ ದೀರ್ಘ ಸಂಧಿ. ಮಂಡಳೇಶ್ವರ, ಮಂಡಳ ಪ್ಲಸ್ ಈಶ್ವರ, ಗುಣಸಂಧಿ. ಸಕಳಾಚಾರ್ಯ, ಸಕಳ ಪ್ಲಸ್ ಆಚಾರ್ಯ, ಸವರ್ಣ ದೀರ್ಘ ಸಂಧಿ. ಭೇದವಿಲ್ಲ, ಭೇದ ಪ್ಲಸ್ ಇಲ್ಲ, ಆಗಮ ಸಂಧಿ, ವಕಾರಾಗಮ. ಕೈ ಪ್ಲಸ್ ವಿಡಿದು, ಕೈ ಹಿಡಿದು, ಆದೇಶ ಸಂಧಿ. ವೃದ್ಧಿಯಾಗಿ, ವೃದ್ಧಿ ಪ್ಲಸ್ ಆಗಿ, ಆಗಮ ಸಂಧಿ, ಯಕಾರಾಗಮ.
ಭೇದವಾಗಿ ಭೇದ ಪ್ಲಸ್ ಆಗಿ ಆಗಮ ಸಂಧಿ ವಕಾರಾಗಮ. ಕಾಣಲಾಗದು ಕಾಣಲು ಪ್ಲಸ್ ಆಗದು ಲೋಪಸಂಧಿ. ಜಿನಾಲಯ ಜಿನ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿ. ತಪ್ಪಲೀಯದೆ ತಪ್ಪಲು ಪ್ಲಸ್ ಈಯದೆ ಲೋಪಸಂಧಿ. ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ವರ್ಷ ವರುಷ, ವೀರ ಭೀರ, ದೆಸೆ ದಿಶಾ, ಶ್ರೀ ಸಿರಿ, ಭಕ್ತ ಭಕುತ, ಚಂದ್ರ ಚಂದಿರ, ರಾಯ ರಾಜ, ಬಿನ್ನಹ ವಿಜ್ಞಾಪನೆ, ಸೊದೆ ಸುದೆ. ಸ್ವಂತ ವಾಕ್ಯಗಳಲ್ಲಿ ಉತ್ತರಿಸಿರಿ. ಸಂವಾದ ಚರ್ಚೆ. ವಿದ್ಯಾರ್ಥಿಗಳು ವಿಷಯಗಳ ಬಗ್ಗೆ ಸಂವಾದ ಮಾಡುವುದರಿಂದ ಜ್ಞಾನಾಭಿವೃದ್ಧಿಯಾಗುತ್ತದೆ. ಸಮಸ್ತ ಎಲ್ಲ. ಕನ್ನಡ ಹಬ್ಬಕ್ಕೆ ಸಮಸ್ತ ಕನ್ನಡಿಗರು ಭಾಗವಹಿಸುತ್ತಾರೆ. ಭೇದವಿಲ್ಲ, ಸಮಾನವಾಗಿ ಕಾಣುವುದು. ಸೂರ್ಯ ಸಕಲ ಜೀವರಾಶಿಗಳಿಗೆ ಭೇದವಿಲ್ಲದಂತೆ ಬೆಳಕನ್ನು ನೀಡುತ್ತಾನೆ. ಕೈಹಿಡಿ ಸಹಾಯ ಮಾಡು, ಕಾಪಾಡು. ವೃದ್ಧರನ್ನು ಕೈ ಹಿಡಿದು ಮುನ್ನಡೆಸಬೇಕು. ಬಹು ಆಯ್ಕೆಯ ಪ್ರಶ್ನೆಗಳು. ಧರ್ಮ ಸಮದೃಷ್ಟಿ ಶಾಸನದ ಕಾಲ 1368. ಕನ್ನಡ ಬಾವುಟ ಸಂಪಾದನೆಯ ಕರ್ತೃ BM Shri. Dharma Samadrusti ಗದ್ಯದ ಆಕಾರ ಗ್ರಂಥ ಕನ್ನಡ ಬಾವುಟ. ಭಾರತದ ಪಂಚಾಂಗದಲ್ಲಿರುವ ಸಂವತ್ಸರಗಳು 60. ಇದು ಶ್ರೀ ವಿಷ್ಣುವಿನ ಲೋಕ ವೈಕುಂಠ. ಬೃಹಸ್ಪತಿ ವಾರ ಎಂದರೆ ಗುರುವಾರ. ಸುದೆ ಪದದ ತದ್ಭವ ರೂಪ ಸುದೆ. ಗೆಲುವಾಗಲಿ ಪದದಲ್ಲಿರುವ ರೂಪ ವಿದ್ಯರ್ಥಕ. ಚರಣ ಎಂದರೆ ಪಾದ. ಧರ್ಮ ಸಮದೃಷ್ಟಿ ಶಾಸನವು ಈ ರಾಜರಿಗೆ ಸಂಬಂಧಿಸಿದ್ದು ವಿಜಯನಗರ. ಗಾದೆಗಳು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ನುಡಿಗಟ್ಟುಗಳಾಗಿದ್ದು ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಅಂತಹ ಗಾದೆಗಳಲ್ಲಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಎಂಬುದು ಸಹ ಒಂದಾಗಿದೆ.
ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಸಾಧ್ಯವಾದಷ್ಟು ಯೋಚಿಸಿ ಸಾಧ್ಯಾಸಾಧ್ಯತೆಗಳನ್ನು ಗಮನಿಸಿಕೊಂಡೇ ಕೆಲಸ ಮಾಡಿರಬಹುದು. ಆದರೆ ಕೆಲವೊಮ್ಮೆ ನಮ್ಮ ಹತೋಟಿಯನ್ನು ಮೀರಿ ತಪ್ಪುಗಳು ಉಂಟಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಗತಿಸಿ ಹೋದ ಸಂಗತಿಗಳ ಬಗ್ಗೆ ಚಿಂತಿಸುತ್ತಾ ಕೂರುವುದರ ಬದಲಿಗೆ ಮುಂದೆ ಆ ತಪ್ಪು ಮರುಕಳಿಸದಂತೆ ನೋಡಿಕೊಳ್ಳುವುದರಲ್ಲಿ ಜಾಣ್ಮೆಯಿದೆ. ಉದಾಹರಣೆಗೆ, ಕಷ್ಟಪಟ್ಟು ಓದಿದರೂ ಒಬ್ಬ ವಿದ್ಯಾರ್ಥಿಗೆ ಅವನು ಆಶಿಸಿದಷ್ಟು ಅಂಕಗಳು ಪರೀಕ್ಷೆಯಲ್ಲಿ ಬಾರದಿರಬಹುದು. ಅಂತಹ ಸಂದರ್ಭದಲ್ಲಿ ಕೊರಗುವುದನ್ನು ಬಿಟ್ಟು ಇನ್ಯಾವ ವಿಧಾನವನ್ನು ಬಳಸಿ ಉತ್ತರಿಸಿದರೆ ಹೆಚ್ಚಿನ ಅಂಕಗಳನ್ನು ಪಡೆಯಲು ಸಾಧ್ಯ ಎಂಬುದನ್ನು ಕಂಡುಕೊಳ್ಳುವುದು ಜಾಣತನ. ಗಾದೆ ಮಾತು: ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ನುಡಿಗಟ್ಟುಗಳಾಗಿದ್ದು ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಅಂತಹ ಗಾದೆಗಳಲ್ಲಿ ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು ಎಂಬುದು ಸಹ ಒಂದಾಗಿದೆ. ಕಗ್ಗತ್ತಲೆಯ ರಾತ್ರಿಯಲ್ಲಿ ಕಾಣದೆ ಬಾವಿಗೆ ಬೀಳುವುದು ಸಹಜವೇ. ಆದರೆ ರಾತ್ರಿಯ ವೇಳೆಯಲ್ಲಿ ನೋಡಿ ಬಂದ ಬಾವಿಗೆ ಹಗಲಿನಲ್ಲಿ ಬೀಳುವುದು ಅಸಹಜವಲ್ಲವೇ? ನಾವು ಕೆಟ್ಟ ಹಾದಿಯನ್ನು ಹಿಡಿದಿದ್ದೇವೆ, ತಪ್ಪು ಮಾಡುತ್ತಿದ್ದೇವೆ ಎಂದು ತಿಳಿದೂ ಸಹ ಅನೇಕ ಜನ ಸರಿದಾರಿಗೆ ಹೋಗದೆ ಮತ್ತೆ ಮತ್ತೆ ತಪ್ಪನ್ನೇ ಮಾಡುತ್ತಾರೆ. ಕುಡಿತದ ಅಭ್ಯಾಸವಿರುವವರು ಕುಡಿದಾಗ ಮಾಡಬಾರದ ಕೆಲಸ ಮಾಡುತ್ತಾರೆ. ನಶೆ ಇಳಿದ ಮೇಲೆ ಪಶ್ಚಾತ್ತಾಪ ಪಡುತ್ತಾರೆ. ಇನ್ನು ಕುಡಿಯುವುದಿಲ್ಲವೆಂದು ಸಂಕಲ್ಪ ಮಾಡುತ್ತಾರೆ. ಆದರೆ ಕುಡಿಯುವ ಸಮಯ ಬಂದೊಡನೆ ಅವರ ನಡೆ ಮದ್ಯದ ಅಂಗಡಿಯ ಕಡೆ ಹೋಗುತ್ತದೆ. ಎಚ್ಚೆತ್ತು ನಡೆಯಬೇಕು, ತಿಳಿದು ಅಪಾಯಕ್ಕೆ ಒಳಗಾಗಬಾರದು ಎಂಬುದು ಈ ಗಾದೆಯ ಮಾತಿನ ಅರ್ಥವಾಗಿದೆ.